ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಬುಧವಾರದ ಸಂಚಿಕೆ, ಇಂದಿನ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ
ಪಾರ್ಟಿ ಆಫೀಸ್ನಲ್ಲಿ ಹೂಗ್ ತರೋನು ಕಾಣೆಯಾಗಿರ್ತಾನೆ. ಆಗ ಪ್ರಕಾಶ ಹೇಳ್ತಾನೆ, ಸರ್ ನಾವ್ಯಾಕೆ ಟೆನ್ಷನ್ ಮಾಡಬೇಕು, ಇಲ್ಲಿ ನಿಂತಿದ್ದಾನಲ್ಲ ಸೂರ್ಯ, ಅವನ ಹೆಂಡತಿ ಹೂ ಮಾರೋಳು, ಅವನ ಹತ್ರನೇ 500 ಗುಂಟೆ ಹೂನ ಆರ್ಡ್ರ್ ಕೊಡೋಣ ಅಂತ ಹೇಳ್ತಾರೆ. ಆಗ ಆ MLA okay ಅಂತ ಒಪ್ಕೊಳ್ತಾನೆ. ಆಗ ಸೂರ್ಯನಿಗೆ ತುಂಬಾ ಖುಷಿಯಾಗುತ್ತೆ. ಸೂರ್ಯ ಮನೆಗೆ ಬಂದು ಮೀನನ್ನ ಹುಡುಕ್ತಾನೆ. ಆದರೆ ಮೀನ ಎಲ್ಲೂ ಕಾಣಿಸಲ್ಲ. ಮತ್ತು ಮೀನನ ಹತ್ರ ಮಾತು ಸಹ ಆಡಲ್ವಲ್ಲ ಸೂರ್ಯ. ಅದಕ್ಕೆ ರಂಗನಾಥ್ನ ಎದುರುಗಡೆ ಕರ್ಕೊಂಡು ಬಂದು ಹಾರ ಬೇಕು ಅಂತ ಆರ್ಡ್ರ್ ಬಂದಿದೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇದನ್ನು ನಾನು ಮೀನನ ಹತ್ರ ಹೇಳಬೇಕು ಬೇಕಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಎಷ್ಟು ಹಾರ ಅಂತ ಕೇಳಿ ಮಾವ ಅಂತ ಹೇಳ್ತಾರೆ. 500 ಹಾರ ಅಂತ ಸೂರ್ಯ ಹೇಳ್ತಾನೆ. ಆಗ 500, ಅದನ್ನು 2 ದಿನದಲ್ಲಿ ಹೇಗೆ ರೆಡಿ ಮಾಡೋದು ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, 20,000ನ ಅಡ್ವಾನ್ಸ್ ಬೇರೆ ಕೊಟ್ಟಿದ್ದಾರೆ, ತಗೊಳ್ಳಿ ಅಪ್ಪ, ಇದನ್ನು ನಿಮ್ಮ ಮುದ್ದಿನ ಸೊಸೆಗೆ ಕೊಟ್ಬಿಡಿ ಅಂತ ಹೇಳ್ತಾನೆ. ಆಗ ರಂಗನಾಥ್ಗೆ ದುಡ್ಡು ಕಂಡು ತುಂಬಾ ಖುಷಿಯಾಗತ್ತೆ. ಮೀನನ ಕೈಗೆ ಕೊಡ್ತಾ, ಅಮ್ಮ ಈ ಕೆಲಸನ ನೀನೇ ಮಾಡಿಕೊಡ್ಬೇಕು. ಆಗ ಮೀನಾ ಹೇಳ್ತಾಳೆ, ಅಷ್ಟೊಂದು ಹಾರನ ಹೇಗೆ ರೆಡಿ ಮಾಡೋದಕ್ಕೆ ಆಗತ್ತೆ ಅಂತ ಕೇಳಿ ಮಾವ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನಾನಿದ್ದೀನಲ್ವಾ, ಅವಳ ಗಂಡ ಇದ್ದೀನಲ್ವಾ ಅಂತ ಹೇಳಿ, ನಾನು ಅವಳಿಗೆ ಸಹಾಯ ಮಾಡ್ತೀನಿ, ಅದರಲ್ಲಿ ಸ್ವಲ್ಪ ದುಡ್ಡು ನನಗೂ ಕೊಡ್ತಾಳ ಅಂತ ಕೇಳಿ ಅಂತ ನಗಾಡ್ತಾ ಹೇಳ್ತಾನೆ. ಆಗ ಮೀನನು ಸಹ ನಗಾಡ್ತಾ ಖುಷಿಯಿಂದ ಇರ್ತಾಳೆ. ಇವರಿಬ್ಬರ ಕೋಳಿ ಜಗಳನ ಕಂಡು ರಂಗನಾಥ್ಗಂತೂ ತುಂಬಾ ಖುಷಿಯಾಗತ್ತೆ. ನನ್ನ ಮಗ ಮತ್ತು ಸೊಸೆ ಇದೇ ಥರ ಪ್ರೀತಿಯಿಂದ ಇರಲಪ್ಪ ಅಂತ ದೇವ್ರನ್ನ ಬೇಡ್ಕೊಳ್ತಾರೆ. ಹಾಗಾದರೆ ಈ ಕಡೆ ಮೀನಾ ಮತ್ತು ಸೂರ್ಯ ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಆದರೆ ಇದನ್ನೆಲ್ಲ ಕದ್ದು ಕೇಳಿಸ್ಕೊಳ್ತಿರೋ ಶಾಂತಿಗೆ ಹೊಟ್ಟೆ ಎಲ್ಲ ಉರ್ದು ಹೋಗುತ್ತೆ. ಹಾಗಾದರೆ ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.